ಗಾಂಡ್ಲಹಳ್ಳಿ ಗ್ರಾಮದಲ್ಲಿ ಭಕ್ತರ ಪಾಲಿಗೆ ಸರ್ವತೋಮುಖ ಅಭಿವೃದ್ಧಿಯ ಎಲ್ಲರ ಕುಟುಂಬಗಳ ಸದಾ ಆಶೀರ್ವಾದ ಸಿಗಲಿರುವ ಶ್ರೀ ಚಂದ್ರಮೌಳೇಶ್ವರ ಬ್ರಹ್ಮರಥೋತ್ಸವ ಕಾರ್ಯಕ್ರಮದಲ್ಲಿ ಊರಿನ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು, ಜನಸಾಗರ ಹಾಗೂ ಹಿರಿಯರು, ಗಣ್ಯರು, ಯುವಕರು, ಸ್ನೇಹಿತ ಬಳಗದವರು ಹಾಗೂ ಕನ್ನಡ ಮತ್ತು ಸಂಸ್ಕೃತಿಯ ಇಲಾಖೆಯ ಡೋಲು ಕುಣಿತ, ವೀರಗಾಸೆ ಹಾಗೂ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸುತ್ತಾ, ಎಲ್ಲ ಭಕ್ತರು ದೇವರ ಕೃಪೆಗೆ ಪಾತ್ರರಾಗಿ ಪ್ರಸಾದ ವಿನಿಯೋಗ ಹಾಗೂ ಊಟದ ವ್ಯವಸ್ಥೆ ಎಲ್ಲ ಭಕ್ತರಿಗೂ ಹಮ್ಮಿಕೊಂಡಿತ್ತು ಎಂಬುದಾಗಿ ದೇವಸ್ಥಾನದ ಆಡಳಿತ ಮಂಡಳಿಯವರು ತಿಳಿಸಿದರು. ಈ ಸಂದರ್ಭದಲ್ಲಿ ಊರಿನ ಮುಖಂಡ ಹಾಗೂ ಪಂಚಾಯಿತಿ ಪಿಡಿಒ ಸತೀಶ್ ಕುಮಾರ್ ಅವರು ಮಾತನಾಡಿ, ಮೊದಲಿಗೆ ಈ ಬ್ರಹ್ಮರಥೋತ್ಸವ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಗಣ್ಯರು, ಹಿರಿಯರು, ಸ್ನೇಹಿತ ಬಳಗದವರು, ದೇವಸ್ಥಾನ ಮಂಡಳಿಯ ಎಲ್ಲ ಸಹಕಾರದೊಂದಿಗೆ ಪ್ರತಿ ವರ್ಷವೂ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ತಪ್ಪದೆ ಒಗ್ಗಟ್ಟಿನಿಂದ ನೆರವೇರಿಸುತ್ತೇವೆ. ಹಾಗೂ ಈ ದೇವರ ಮಹಿಮೆ ಹಾಗೂ ಪವಾಡ ಭಕ್ತರ ಕೋರಿಕೆಗಳು ಸಕಾಲಕ್ಕೆ ನೆರವೇರಿಸುವ ದೈವಶಕ್ತಿ ಈ ದೇವಸ್ಥಾನದ ಮಹಿಮೆ ವಿಶೇಷತೆ. ಈ ಸಂದರ್ಭದಲ್ಲಿ ಹಿರಿಯರು ಗ್ರಾಮದ ವೆಂಕಟಾಚಲರವರು ಮಾತನಾಡಿ, ಸುಮಾರು ನೂರಾರು ವರ್ಷಗಳ ದೇವಸ್ಥಾನ ಪ್ರತಿ ವರ್ಷವೂ ತಪ್ಪದೇ ರಥೋತ್ಸವ ಕಾರ್ಯಕ್ರಮ, ಪಲ್ಲಕ್ಕಿ ಉತ್ಸವಗಳು, ಭಕ್ತರ ಜನಸಾಮಾನ್ಯರಿಗೆ ಅನ್ನ ಸಂತರ್ಪಣೆ, ಅನೇಕ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಿಸುತ್ತೇವೆ. ದಿನೇ ದಿನೇ ಇನ್ನೂ ಅಭಿವೃದ್ಧಿ ಆಗುತ್ತಿದೆ. ಶಿವನ ಭಕ್ತರು ಎಲ್ಲರೂ ಪೂಜಾ ಕಾರ್ಯಕ್ರಮಕ್ಕೆ ಭಾಗವಹಿಸುತ್ತಾರೆ ಹಾಗೂ ವಿಶೇಷತೆ ಗ್ರಾಮದ ಗ್ರಾಮಸ್ಥರ ನಾಟಕವನ್ನು ಬಹಳ ಅದ್ಧೂರಿಯಿಂದ ಹಮ್ಮಿಕೊಳ್ಳುತ್ತಾರೆ. ಹೀಗೆ ಅನೇಕ ವಿಚಾರಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಮಾತನಾಡಿ, ಗ್ರಾಮದ ಪ್ರತಿ ಮನೆ ಮನೆಯಲ್ಲಿ ಎಲ್ಲರೂ ಸಹಕಾರವೇ ಈ ದಿನ ರಥೋತ್ಸವ ಕಾರ್ಯಕ್ರಮ ಯಶಸ್ಸುಗೊಳ್ಳಲು ಕಾರಣ. ದೇವಸ್ಥಾನದ ದೇವರ ಯಾವುದೇ ಕಾರ್ಯಕ್ರಮ ಆಗಲಿ ಎಲ್ಲರೂ ಒಗ್ಗಟ್ಟಿನಿಂದ ಮಾಡುವುದು ನಮ್ಮ ಗ್ರಾಮದ ಕರ್ತವ್ಯ ಎಂಬುದಾಗಿ ತಿಳಿಸುತ್ತಾ, ಈ ಸಮಯದಲ್ಲಿ ದೇವಸ್ಥಾನ ರಥೋತ್ಸವ ಪೂಜಾ ಕಾರ್ಯಕ್ರಮ ಬಂದಿರುವ ಎಲ್ಲ ಭಕ್ತರಿಗೂ ಗ್ರಾಮದ ಪರವಾಗಿ ಹಾಗೂ ದೇವಸ್ಥಾನ ಆಡಳಿತ ಮಂಡಳಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನು.
ಕೋಲಾರ ಡಿಸ್ಟಿಕ್ ಶ್ರೀನಿವಾಸಪುರ ತಾಲೂಕು ಮಾಸ್ಟರ್ ಪಂಚಾಯತ್ ಸೇರಿದ ಗಾಂಡಹಳ್ಳಿ ಆದಿ ಕಾಲದಿಂದಲೂ ಈ ಬ್ರಹ್ಮ ರಥೋತ್ಸವ ನಡೀತಾ ಇದೆ. ಈಗಲೂ ಗಾಂಡಹಳ್ಳಿ ಗ್ರಾಮದಲ್ಲಿ ಹಿರಿಯರು ಮನೆ ಮನೆಗೂ ಸೇರಿ ಹಣವನ್ನು ವಸೂಲು ಮಾಡಿ ಬ್ರಹ್ಮ ರಥೋತ್ಸವವನ್ನು ಮಾಡ್ತಾ ಇದ್ದೀವಿ. ಇದೇ ಸಾಯಂಕಾಲ ಶ್ರೀ ರಾಜಯೋಗ ನಾಟಕವನ್ನು 9 ಗಂಟೆಗೆ ಪ್ರಾರಂಭ ಮಾಡುತ್ತೇವೆ. ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಬಂದು ನೋಡಬೇಕಾಗಿ ವಿನಂತಿ. ಇಲ್ಲಿ ಮಧ್ಯಾಹ್ನ ಅನ್ನ ಸಂತರ್ಪಣೆ ಎಲ್ಲ ಮಾಡಲಾಗಿದೆ. ಎಲ್ಲರಿಗೂ ವಿನಂತಿ.
ಈ ಒಂದು ಡ್ರಾಮಾಗೆ ಸುಮಾರು ವರ್ಷಗಳು ಮಾಡ್ತಾ ಇದಾರಲ್ಲ ಗಾಂಡ್ಲಹಳ್ಳಿ, ಈ ದಿನ ವಿಶೇಷತೆ ಒಂದು ರಥೋತ್ಸವದ ಪ್ರಯುಕ್ತ ಎಷ್ಟು ಜನರು ಸೇರಿ ಒಂದು ಡ್ರಾಮಾ ಒಂದು ಯಶಸ್ಸು ಕಾರಣರಾಗ್ತಾರೆ?
ನಾವು 16 ಜನ. ಅಲ್ಲ ಸರ್, ಡ್ರಾಮಾದಲ್ಲಿ ಇರೋದು
ಎಲ್ಲ ವೀಕ್ಷಣೆ ಮಾಡಿ ಕೇಳ್ತಾರೆ.
ಎಲ್ಲ ವೀಕ್ಷಣೆ ಅಂದ್ರೆ ಒಂದು 1500 ಜನ ಸೇರ್ತಾರೆ, ಸುತ್ತಮುತ್ತ ಗ್ರಾಮಸ್ಥರು ಎಲ್ಲ ಸೇರಿ.
ಇದು ಪೂರ್ವ ಕಾಲದಿಂದನೂ ನೂರಾರು ವರ್ಷಗಳಿಂದ, ಸುಮಾರು ಒಂದು 500 ವರ್ಷದ ಹಿಂದೆ ಇರುವಂತ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಅವಾಗ್ಲಿಂದನೂ ಜಾತ್ರೆ ಪ್ರಯುಕ್ತ ಪ್ರತಿ ವರ್ಷನೂ ನಾಟಕ, ಅನ್ನಸಂತರ್ಪಣೆ, ವಿಶೇಷ ಪೂಜೆಗಳು, ಆಮೇಲೆ ಎಲ್ಲಾ ಪಲ್ಲಕ್ಕಿಗಳು, ಎಲ್ಲಾ ದೇವರುಗಳ ಉತ್ಸವಗಳು ಬಹಳ ವಿಜೃಂಭಣೆಯಿಂದ ಬಹಳ ಸುಮಾರು ನೂರಾರು ವರ್ಷಗಳಿಂದ ಈ ಸಂಪ್ರದಾಯ ನಡ್ಕೊಂಡ್ ಬರ್ತಾ ಇದೆ. ಮುಂದೆ ನಡ್ಸ್ಕೊಂಡು ಹೋಗುವಂತ ಎಲ್ಲ ದೇವರ ಭಕ್ತಾದಿಗಳಲ್ಲಿ ಎಲ್ಲರಿಗೂ ಆ ಭಗವಂತ ಆ ಶಕ್ತಿ ಕೊಡ್ತಾನೆ. ದಿನೇ ದಿನೇ ಇನ್ನೂ ಅಭಿವೃದ್ಧಿ ಆಗ್ತದೆ. ಎಲ್ಲರೂ ಸುತ್ತಮುತ್ತ ಎಲ್ಲರೂ ಬಂದು ಈ ದೇವಸ್ಥಾನವನ್ನ ಬಹಳ ಅಭಿವೃದ್ಧಿ ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ದೇವಸ್ಥಾನ ಸೃಷ್ಟಿ, ಬರೀ ಕಲ್ಲಲ್ಲೇ ನಿರ್ಮಾಣ ಮಾಡಿರುವಂತ ದೇವಸ್ಥಾನ. ಎಲ್ಲರೂ ಭಕ್ತಾದಿಗಳು, ಶಿವನ ಭಕ್ತರೆಲ್ಲರೂ ಬಂದು ದರ್ಶನ ಪಡೆದು ಮತ್ತೆ ಮತ್ತೆ ಬಂದು ಆ ಶಿವನ ಕೃಪೆಗೆ ಪಾತ್ರರಾಗ್ಬೇಕಂತ ನಾವು ಕೋರ್ಕೊಳ್ತೀವಿ. ಪ್ರತಿ ವರ್ಷದ ರಥೋತ್ಸವದ ರಾತ್ರಿ ದಾನಶೂರಕರ್ಣ, ಮುರುವರಜ್ಜರುಗಳು, ಇವತ್ತು ದ್ರೌಪದಿ ವಸ್ತ್ರಾಭರಣ, ಅದನ್ನ ರಾಜಸೂಯಾಗ ಅಂತಾರೆ. ಬಹಳ ವಿಜೃಂಭಣೆಯಿಂದ ಒಳ್ಳೆ ರಂಗ ಸಂಚಿಕೆಯಲ್ಲಿ ಒಳ್ಳೆ ಕಲಾವಿದ್ರು, ಉತ್ತಮ ಕಲಾವಿದ್ರು. ಬರೀ ಒಂದು 20 ದಿವಸದಲ್ಲೇ ಅದನ್ನ ಪ್ರಾಕ್ಟೀಸ್ ಮಾಡಿ ಹೊಸ ನಾಟಕವನ್ನ ಕಲ್ತಿದ್ದಾರೆ. ಉತ್ತಮವಾದಂತ ಕಲಾವಿದ್ರು, ಗ್ರಾಮಸ್ಥರೇ, ಎಲ್ಲ ಶಿವನ ಭಕ್ತಾದಿಗಳು. ಬಹಳ ವಿಶೇಷವಾಗಿರ್ತದೆ. ದಯಮಾಡಿ ಎಲ್ಲರೂ ಬಂದು ನಾಟಕವನ್ನು ವೀಕ್ಷಿಸಿ ಮತ್ತೊಮ್ಮೆ ಮತ್ತೊಮ್ಮೆ ಬಂದು ದೇವರ ಕೃಪೆಗೆ ಪಾತ್ರರಾಗಿ.
ತಮ್ಮ ಹೆಸರು ಹೇಳಿ.
ಜೆ ವೆಂಕಟಾಚಲಂ, ಗಾಂಡ್ಲಹಳ್ಳಿ.
ಸರ್, ಗಾಂಡ್ಲಹಳ್ಳಿ ಗ್ರಾಮದಲ್ಲಿ ಒಂದು ರಥೋತ್ಸವದ ಪ್ರಯುಕ್ತ ಭಕ್ತಾದಿಗಳ ಒಂದು ಪ್ರಸಾದ ವಿನಿಯೋಗ, ಒಂದು ದೇವರ ಪೂಜಾ ಕಾರ್ಯಕ್ರಮಗಳಲ್ಲಿ ಯಾವ ರೀತಿ ಸುತ್ತಮುತ್ತ ಗ್ರಾಮಸ್ಥರ, ಊರಿನ ಹಿರಿಯರು, ಮುಖಂಡರು ಯಾವ ರೀತಿ ಸಹಕಾರ ನೀಡಿ ಯಶಸ್ಸು ಮಾಡಿದ್ದಾರೆ?
ನಮ್ಮ ಗ್ರಾಮದ ಎಲ್ಲಾ ಮನೆಗಳಲ್ಲೂ ಕೂಡ ಮತ್ತೆ ನಮ್ಮ ಗ್ರಾಮದ ಹಿರಿಯರೆಲ್ಲ ನಾವು ಸೇರ್ಕೊಂಡು ನಾವೇ ಎಲ್ಲ ಪಾನಕ ಪೂಜೆ ಆಗಿರ್ಬೋದು, ಪ್ರಸಾದ ವಿನಿಯೋಗ ಆಗಿರ್ಬೋದು, ಈ ಪೂಜಾ ಖರ್ಚುಗಳನ್ನಾಗಿರ್ಬೋದು ಎಲ್ಲ ಒಟ್ಟಿಗೆ ಸೇರಿ ನಾವು ಎಲ್ಲಾ ಗ್ರಾಮಸ್ಥರು ಮಾಡ್ಕೊಂತಾ ಇದೀವಿ ಸರ್.
Thank you sir.
ಎಲ್ರಿಗೂ ನಮಸ್ಕಾರ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಗಾಂಡ್ಲಹಳ್ಳಿ ಗ್ರಾಮದಲ್ಲಿ ಈ ದಿನ ನಮ್ಮ ಗ್ರಾಮದ ಎಲ್ಲ ಹಿರಿಯರು ಮತ್ತೆ ಎಲ್ಲ ಗ್ರಾಮಸ್ಥರು ಸೇರಿ ಇವತ್ತು ಬ್ರಹ್ಮರಥೋತ್ಸವ ಶ್ರೀ ಶಿವನ ಬ್ರಹ್ಮರಥೋತ್ಸವನ ಹಮ್ಮಿಕೊಂಡಿರ್ತೀವಿ. ಚಂದ್ರಮೌಳೇಶ್ವರಿ ರಥೋತ್ಸವನ ಇದು ಸತತ 4 ವರ್ಷಗಳಿಂದ ನಾವು ಮಾಡಿರೋದಿಲ್ಲ, ಕೋವಿಡ್ ಪ್ರಯುಕ್ತ ಮಾಡಿರ್ಲಿಲ್ಲ. ಈ ವರ್ಷ ಮಾಡಿದ್ದೀವಿ. ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು, ನಮ್ಮ ಗ್ರಾಮದ ಹಿರಿಯರು, ನಮ್ಮ ಎಲ್ಲ ನಮ್ಮ ಸ್ನೇಹ ಬಳಗ ಎಲ್ಲ ಸೇರಿ ನಾವು ಮಾಡಿದ್ದೀವಿ. ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಇವತ್ತು ಬಂದಿದ್ದಾರೆ. ಅವ್ರಿಗೆಲ್ಲಾನು ನಾವು ಅನ್ನಪ್ರಸಾದವನ್ನ ಮಾಡಿದ್ದೀವಿ. ಇವತ್ತು ಇದು ನಮ್ಮ ಹಳೆಯ ಪುರಾತನ ದೇವಸ್ಥಾನ. ಇಲ್ಲಿ ಮೂಲ ಶಿವಲಿಂಗ ಇದೆ. ಸಾಕಷ್ಟು ಭಕ್ತಾದಿಗಳು ತಾವು ಅನ್ಕೊಂಡಿರೋದನ್ನ ಇಲ್ಲಿ ಏನು ಅವರ ಒಂದು ದೇವರ ಕೃಪೆಗೆ ಪಾತ್ರರಾಗಿ ಅವ್ರೇನ ಇಲ್ಲಿ ಇದ್ ಮಾಡ್ಕೊಂಡಿರ್ತಾರೆ ಅದೆಲ್ಲ ನೆರವೇರ್ತಾ ಇದೆ. ಸಾಕಷ್ಟು ಇದು ಸುಪ್ರತಿಷ್ಠಿತ ಒಂದು ದೇವಸ್ಥಾನ ಆಗಿದೆ. ಸಾಕಷ್ಟು ಭಕ್ತಾದಿಗಳು ಕೂಡ ಇವತ್ತು ಬಂದಿದ್ದಾರೆ. ನಮಸ್ಕಾರ.